ಜೀ ಕನ್ನಡ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿದ್ದ ಸೀತಾರಾಮ ಧಾರಾವಾಹಿ ಅಂತ್ಯವಾದ ಬೆನ್ನಲ್ಲೇ ಸೀತಾರಾಮ ಧಾರಾವಾಹಿಯ ನಾಯಕ ನಟಿಯಾಗಿದ್ದ ವೈಷ್ಣವಿ ಗೌಡ ಅವರು ಮದುವೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ವೈಷ್ಣವಿ ಗೌಡ ಅವರ ಮದುವೆಗೆ ಕನ್ನಡ ಚಿತ್ರರಂಗದ ಹಲವು ನಟ ನಟಿಯರು, ಕಲಾವಿದರು ಕೂಡ ಭಾಗಿಯಾಗಿದ್ದರು. ಅಷ್ಟೇ ಮಾತ್ರವಲ್ಲದೆ ಸೀತಾರಾಮ ಧಾರಾವಾಹಿಯ ಬಹುತೇಕ ಎಲ್ಲ ಕಲಾವಿದರು ವೈಷ್ಣವಿ ಗೌಡ ಅವರ ಮದುವೆಯಲ್ಲಿ ಭಾಗಿಯಾಗಿದ್ದರು. ಆದರೆ ಸೀತಾರಾಮ ಧಾರಾವಾಹಿಯಲ್ಲಿ ನಾಯಕನಾಗಿ ಪಾತ್ರವನ್ನ ಮಾಡ್ತಾ ಇದ್ದ ನಟ ಗಗನ್ ಅವರು ವೈಷ್ಣವಿ ಗೌಡ ಅವರ ಮದುವೆಗೆ ಬಂದಿರಲಿಲ್ಲ. ಗಗನ್ ಚಿನ್ನಪ್ಪ ಅವರು ವೈಷ್ಣವಿ ಗೌಡ ಅವರ ಮದುವೆಗೆ ಬಾರದ ಕಾರಣ ಸಾಕಷ್ಟು ಪ್ರೇಕ್ಷಕರು ಸಾಕಷ್ಟು ರೀತಿಯಲ್ಲಿ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಧಾರಾವಾಹಿಯ ಶೂಟಿಂಗ್ ಸಮಯದಲ್ಲಿ ಗಗನ್ ಮತ್ತು ವೈಷ್ಣವಿ ಗೌಡ ಅವರ ನಡುವೆ ದೊಡ್ಡ ಜಗಳವಾಗಿದೆ. ಈ ಕಾರಣಗಳಿಂದ ಗಗನ್ ಚಿನ್ನಪ್ಪ ಅವರು ವೈಷ್ಣವಿ ಅವರ ಮದುವೆಗೆ ಬಂದಿರಲಿಲ್ಲ ಅಂತ ಸಾಕಷ್ಟು ಜನರು ಕಾಮೆಂಟ್ ಮಾಡಿದ್ದಾರೆ. ಈ ನಡುವೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿರುವ ನಟ ಗಗನ್ ಅವರು, ನಾನು ಯಾಕೆ ವೈಷ್ಣವಿ ಗೌಡ ಅವರ ಮದುವೆಗೆ ಬಂದಿರಲಿಲ್ಲ ಅನ್ನೋದಕ್ಕೆ ಸ್ಪಷ್ಟ ಕಾರಣವನ್ನ ಕೊಟ್ಟಿದ್ದಾರೆ. ಒಂದು ಕೆಲಸದಲ್ಲಿ ತುಂಬ ಬ್ಯುಸಿ ಇದ್ದ ಕಾರಣ ನಟ ಗಗನ್ ಅವರಿಗೆ ವೈಷ್ಣವಿ ಗೌಡ ಅವರ ಮದುವೆಗೆ ಹೋಗಲು ಸಾಧ್ಯವಾಗಲಿಲ್ಲವಂತೆ. ಹೌದು, ನಾನು ಮದುವೆಗೆ ಹೋಗದೇ ಇರೋದಕ್ಕೆ ವೈಷ್ಣವಿ ಖಂಡಿತವಾಗಿ ಕೋಪವನ್ನ ಮಾಡಿಕೊಂಡಿದ್ದಾಳೆ. ಆದರೆ ಅವರಿಗೆ ನಾನು ಕರೆ ಮಾಡಿ ಈಗಾಗಲೇ ವಿಶ್ ಮಾಡಿದ್ದೇನೆ. ಮುಂದೆ ಒಂದು ದಿನ ಅವರನ್ನ ಮತ್ತೆ ಮೀಟ್ ಮಾಡಿ ವಿಶ್ ಮಾಡುತ್ತೀನಿ ಅಂತ ನಟ ಗಗನ್ ಚಿನ್ನಪ್ಪ ಹೇಳಿದ್ದಾರೆ. ನನ್ನ ಮತ್ತು ವೈಷ್ಣವಿ ನಡುವೆ ಯಾವುದೇ ರೀತಿಯ ಜಗಳವಾಗಿಲ್ಲ. ನಾನು ಬ್ಯುಸಿ ಇದ್ದ ಕಾರಣ ವೈಷ್ಣವಿ ಮದುವೆಗೆ ಹೋಗಲಿಲ್ಲ ಅಂತ ನಟ ಗಗನ್ ಚಿನ್ನಪ್ಪ ಅವರು ಇಂಟರ್ವ್ಯೂನಲ್ಲಿ ಸ್ಪಷ್ಟನೆ ನೀಡಿದ್ದಾರೆ.